ಸಾವಿತ್ರಿ, ಏ ಸಾವಿತ್ರಿ, ಸಾವಿತ್ರಿ, ಏ ಸಾವಿತ್ರಿ.
ಬಂದಿರಿ, ಯಾಕೆ ಕೂಗ್ತಾ ಇದ್ದೀರಾ?
ಇದೇನು ಸಾವಿತ್ರಿ, ಜಾತ್ರೆಯ ಸಡಗರದಲ್ಲಿ ಗಂಡನನ್ನು ಮರ್ತಂತೆ ಕಾಣ್ತದಲ್ಲ.
ಅಯ್ಯೋ, ಯಾಕೆ ಈ ರೀತಿ ಮಾಡ್ತಾ ಇದ್ರ? ಅದು ಅಲ್ಲದೆ ಹಬ್ಬ ಅಂದಮೇಲೆ ಮನೆಯಲ್ಲಿ ಎಷ್ಟೊಂದು ಕೆಲಸ ಇರುತ್ತೆ ಅಂತ ನಿಮಗೇನು ಗೊತ್ತಿದೆ ಏನ್ರಿ? ನೀವು ಗಂಡಸರು, ನಿಮ್ಮ ಪಾಡಿಗೆ ನೀವ್ ಇದ್ಬಿಡ್ತೀರಾ, ಮನೆಯಲ್ಲಿ ತುಂಬಾ ಕೆಲಸ ಇದೆ.
ಏನೇನೇನು ಕೆಲಸ ಕೆಲಸ ಅಂತೇಳಿ ಒಂದು ವಾರ ಕಳೆದ್ರು ಇನ್ನೂ ನಿನ್ನ ಕೆಲಸ ಮುಗುದಿಲ್ಲವೇ? ಹೋಗಲಿ ಬಿಡು, ಅಕ್ಕನನ್ನು ಕರ್ಕೊಂಡು ಬರಕ್ ಹೋದ ತಮ್ಮ ಇನ್ನೂ ಬಂದಿಲ್ಲವೇ?
ಇಲ್ಲ ರೀ, ಇನ್ನೂ ಬಂದೇ ಇಲ್ಲ ರೀ. ಎಲ್ಲ ಸಾಮಾನನ್ನು ಒಂದು ಸೈಡಿಗಿಡಿ, ನಾ ಬೇಗನೆ ಮನಿ ಸಾರಿಸ್ಬೇಕು.
ನಿಂತ್ಕೋ ಸಾವಿತ್ರಿ, ಮನೆಯ ಸಾರಿಸುವ ಕೆಲಸಕ್ಕೆ ಎಷ್ಟು ಅವಸರ ಮಾಡಿ ಹೋಗುತ್ತಿದ್ದೀಯಲ್ಲ, ನಿನ್ನ ಗಂಡನನ್ನು ಒಂದು ಮಾತು ಕೇಳಬಾರದೆ?
ಏನ್ರಿ ಅದು?
ಏನೂ ಇಲ್ಲ ಸಾವಿತ್ರಿ, ಈಗಾಗಲೇ ನಿನ್ನ ಪ್ರೇಮದ ಮಾತು ಕೇಳಲಾರದೆ ಬಹಳ ದಿನ ಆಯ್ತು. ಅದಕ್ಕೆ ನಿನ್ನ ಗಂಡನ ಎದೆಗೂಡಲ್ಲಿ ಗುಬ್ಬಚ್ಚಿ ಅಂತೆ ಶಿವ ಶಿವ ಅಂದು ಒಂದು ಗಾನ ಸುದೆ ಹೊರೊಮ್ಮೆ ಬರ್ಲಿ ನಿನ್ನ ನಂತರ.
ಅಲ್ಲ ರೀ, ಏನ್ರಿ ಇದು? ಮೊದಲು ಮದುವೆ ಚಿಂತೆ, ಮದುವೆ ಆದ್ಮೇಲೆ ಮಕ್ಕಳ ಚಿಂತೆ ಎನ್ನುವ ಗಾದೆ ಮಾತನ್ನ ಆಗ್ಲೇ ಬರ್ತು ಬಿಟ್ಟಿದ್ರ ರೀ. ಯಾವಾಗ್ಲೂ ನನ್ನ ಹಾಡಿನ ಚಿಂತೆ ನಿಮ್ಗಾಗ್ಬಿಟ್ಟಿದೆಯಲ್ಲ.
ನಿನ್ನಂಥ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂಥ ಗುಣವತಿ ಜೊತೆಯಾದಾಗ, ದಿನವೂ ಆನಂದವೇ. ನಿನ್ನಂಥ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂಥ ಗುಣವತಿ ಜೊತೆಯಾದಾಗ, ದಿನವೂ ಆನಂದವೇ. ಹೀಗೆ ನಾವು ಸೇರಿ ಹಾಡುವಾಗ, ಎಂದು ಹೀಗೆ ನಾವು ಸೇರಿ ಹಾಡುವಾಗ, ಬದುಕು ಬಂಧವೇ.
ಆಡುವ ನುಡಿಯು ಜೇನಿನ ಸಿಹಿಯು ನಡೆಯುವ ಹಾದಿ ಹೂವಿನ ಹಾದಿಯು. ಅನುರಾಗ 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 ಶುಭಯೋಗ. ನಿನ್ನಂತ ಶ್ರೀಮತಿ ನಿನ್ನಂತ ಗುಣವತಿ ಹೃದಯನಾದ ದಿನವೂ ಆನಂದವೇ. ಹೀಗೆ ನಾವು ಹಾಡುವಾಗ ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂತ ಗುಣವತಿ ಜೊತೆಯಾದಾಗ ದಿನವೂ ಆನಂದವೇ.
ತಮ್ಮ ಸೋಮಶೇಖರ.
ಯಾರು? ಓಹೋ, ಯಜಮಾನರೇ, ಬನ್ನಿ ಸೂರಪ್ಪ ನಾಯಕರೇ, ಕುಳಿತುಕೊಳ್ಳಿ.
ಕುಳಿತುಕೊಳ್ಳುವಂತ ಅವಶ್ಯಕತೆ ಇಲ್ಲ ಸೋಮಶೇಖರ್. ನಾಳೆ ಬೆಳಗ್ಗೆ ನಮ್ಮೂರ ಮಾರುತೇಶ್ವರ ಜಾತ್ರೆ ಅದಲ್ಲ, ಅದಕ್ಕೆ ಪಟ್ಟಿಯನ್ನು ವಸೂಲಿ ಮಾಡ್ಕೊಂಡು ಬಾ ಅಂತ ಹೇಳಿ ಕಳಿಸಿದ್ದಾರೆ ನಮ್ಮ ಯಜಮಾನರು.
ಹೌದೇ ನಾಯಕರೇ, ಎಷ್ಟು ಬಿಟ್ಟಿದ್ದಾರೆ ಪಟ್ಟಿಯನ್ನು?
ಅಲ್ಲ ತಮ್ಮ, ಬೈಕು ಕಾರು ಹತ್ತಿದವರಿಗೆ 10,001 ರೂಪಾಯಿ, ಎತ್ತು ಎಮ್ಮಿ ಮೇಯಿಸಿದವರಿಗೆ 5,001 ರೂಪಾಯಿ. ನೀ ಎರಡರದಾಗ ಒಂದು ಯಾವಾಗ ಕೊಡ್ತೀಯಪ್ಪ ತಮ್ಮ? ಅಲ್ಪ ತಮ್ಮ, ಮತ್ತ ನೀನು ಬಾಳ ಬಡವದಿಯಪ್ಪ ಅಂತಂದ್ರ 5,001 ರೂಪಾಯಿ ಕೊಡೋದು ಬಾಳ ಉತ್ತಮ.
ಇದೇನು ಸೆಟ್ಟರೆ, 5,001 ರೂಪಾಯಿ ಅಂದ್ರೆ ನಾನು ಎಲ್ಲಿಂದ ಕೊಡ್ಬೇಕು? ಕೇವಲ ಪ್ರತಿಯೊಂದು ಮನೆಗೆ 1,001 ರೂಪಾಯಿ ಕೊಟ್ಟರೆ ನಮ್ಮ ಊರಾಗ 700 ಮನೆ ಅದಾವ. 700 ಮನೆಗೆ 7 ಲಕ್ಷ ರೂಪಾಯಿ ಹಣ ಆಗುತ್ತದೆ. 7 ಲಕ್ಷ ಹಣ ಎಷ್ಟಾದರೂ ಮಾಡೋದು ಏನಂತದೆ? ನನ್ನ ಭಕ್ತಿ ಎಷ್ಟದೆ ಅಷ್ಟು ಕೊಡ್ತೀನಿ, ಬರೆದುಕೊಳ್ಳಿ 501 ರೂಪಾಯಿಯನ್ನು.
501 ರೂಪಾಯಿ. ಸೋಮಶೇಖರ, ಒಳ್ಳೆ ಮಾತ್ರಿಂದ 5001 ರೂಪಾಯಿ ಕೊಟ್ಟರೆ ಸರಿ. ಹಣ ನಾನು 5001 ರೂಪಾಯಿ ತೆಗೆದುಕೊಂಡು ಕುಂದ್ರಲಾಕೆ ಈ ದೇವಸ್ಥಾನದ ಮುಂದೆ ಕುಂತು ಭಿಕ್ಷೆ ಬೇಡ ಭಿಕ್ಷೆ ಕಣೆ. ಒಳ್ಳೆ ಮಾತ್ರಿಂದ 5001 ರೂಪಾಯಿ ಕೊಟ್ಟರೆ ಸರಿ, ಇಲ್ಲ ಇಲ್ಲವೇ ನಿನ್ನನ್ನು ವಾದ್ಯವಾಗಿ ಕಟ್ಟಿ ವಸೂಲಿ ಮಾಡಬೇಕಾಗ್ತದೆ. ಯಾಕೆ?
ಯಜಮಾನ್ರಿ, ಏನಿದು ನಿಮ್ಮ ಕೆಟ್ಟ ವರ್ತನೆ? ದೇವರ ಪಟ್ಟಿಯನ್ನು ಇಷ್ಟೇ ಕೊಡೆ ಅಂತ ಯಾವತ್ತೂ ಕೇಳಬಾರ್ದು. ನಮ್ಮ ಭಕ್ತಿ ಇದ್ದಷ್ಟೇ ಕೊಡುತ್ತೇವೆ, ತೆಗೆದುಕೊಂಡು ಸುಮ್ಮನೆ ಹೊರಟೋಗಿ ಅಂತ.
ಏ ಸಾವಿತ್ರಿ, ಎಲ್ಲ ಹೆಣ್ಣಾಗಿದ್ದರೆ ಈ ಸೂರಪ್ಪ ನಾಯಕಗೆ ಒಳ್ಳೆಯದು. ಅದನ್ನೆಲ್ಲ ಬಿಟ್ಟು ಈ ಸೂರಪ್ಪ ನಾಯಕಗೆ ತಲೆ ಎತ್ತಿ ಮಾತನಾಡಿದರೆ ನಿನ್ನ ತಲೆವನ್ನು ತೆಗೆಯುತ್ತೇನೆ, ಸುಮ್ಮನೆ ಹೊರಟು ಹೋಗು. ಲೇ ಸೋಮಶೇಖರ, ಈಗ 5001 ರೂಪಾಯಿ ಕೊಡ್ತೀವೋ ಇಲ್ಲ ನಿನ್ನ ಮನೆಯಲ್ಲಿರೋ ವಸ್ತುವನ್ನು ಮಾರಿ ಪಟ್ಟಿ ಅನ್ನೋದು ಬರೆದುಕೊಳ್ಳೋಣ.
ಬೇಡಿ ಯಜಮಾನರೇ, ದೇವರ ಪಟ್ಟಿಗೆ ಒತ್ತಾಯ ಮಾಡುವುದು ಸರಿಯಲ್ಲ. ಬೇಕಾದರೆ ನಾನೇ ಬಂದು ನಿಮ್ಮ ದೊಡ್ಡ ಯಜಮಾನರಿಗೆ ಭೇಟಿಯಾಗಿ ನನ್ನ ಕಾಣಿಕೆಯನ್ನು ಮುಟ್ಟಿಸಿ ಬರ್ತೇನೆ. ದಯವಿಟ್ಟು ನನ್ನ ಮಾತನ್ನು ಅರ್ಥ ಮಾಡಿಕೊಳ್ಳಿ.
ಅರ್ಥ ಏ ಸೋಮಶೇಖರ, ನಿನ್ನ ಮಾತನ್ನು ಅರ್ಥ ಮಾಡ್ಕೊಂಡು ವ್ಯರ್ಥವಾಗಿ ಹೋಗಕ್ಕೆ ಈ ಸೂರಪ್ಪ ನಾಯಕ ಚಂದನಲ್ಲ. ನೋಡು, ಈ ಸೂರಪ್ಪ ನಾಯಕ ಹೇಳಿದ ಮಾತನ್ನು ಕೇಳಿ ಹಣ ಕೊಟ್ಟರೆ ಸರಿ, ಇಲ್ಲ ನಿನ್ನನ್ನು ಸುಟ್ಟು ಹಾಕಿ ಬಿಡುತ್ತೇನೆ ಮಗನೇ. ಬದಲಾಗ್ ಬದಲಾಗ್
ಏ ಸೂರಪ್ಪ, ನಮ್ಮ ಮನೆಗೆ ಬಂದು ನಮ್ಮಣ್ಣನಿಗೆ ಪಿಸ್ತೂಲು ತೋರಿಸಿ ಎದುರಿಸುವುದು ಸರಿಯಲ್ಲ. ಒಳ್ಳೆಯ ಮಾತಿನಿಂದ ಹೊರಟು ಹೋಗುವೆ, ಇಲ್ಲ ಈ ಪಿಸ್ತೂಲನ್ನು ಸುಟ್ಟು ಹಾಕಿ ಬಿಡಲು ಮಗನೇ.
ಲೇ ಶ್ರೀಕಾಂತ, ಈ ಸೂರಪ್ಪ ನಾಯಕನ ಮುಂದೆ ನಿನ್ನೂ ಬೆರಳು ಚಿಪ್ಪು ಬಚ್ಚೆ. ಈ ಭೂಮಿ ಮೇಲೆ ಹೆಚ್ಚಿಗೆ ಮಾತನಾಡಿದ್ರೆ ಬಿಚ್ಚಿ ಬಿಡು ಈ ಭೂಮಿ ಮೇಲೆ ಬಾಯಿಗಿನ ಹಲ್ಲು. ಸುಮ್ಮನೆ ಹೊರಟು ಹೋಗು, ಇಲ್ಲ ನಿನ್ನನ್ನು ಸುಟ್ಟು ಹಾಕಿ ಬರ್ತೇನೆ ಮಗನೇ.
ಏ ಸೂರಪ್ಪ, ನಿನ್ನ ಹೆದರಿಕೆ ಬೆದರಿಕೆ ಬೆರಳು ಚೀಪುವ ಬಾಲಕೆ ತೋರಿಸು. ಇದುವರೆಗೆ ಲಕ್ಷಾಂತರ ರೂಪಾಯಿ ದೇವರ ದುಡ್ಡನ್ನೇ ಹೆಚ್ಚಿ ಹಾಕಿ ಮಾಡಿದ ಮೇಲೆ ಮಾಡೇನ ಹಾಕಿಸಿಕೊಂಡು ಸಾಲದೆ ಮತ್ತೆ ಅವನ ಹಾಕಿ ಹೆಚ್ಚಿ ಹಾಕಲು ಬಂದಿರುವೆ.
ಅಲ್ಲೋ ತಮ್ಮ, ನಾವ್ ಯಾರ ಆಸ್ತಿನ ಎತ್ತಾಕಕ್ ಬಂದಿಲ್ಲಪ್ಪ, ದೇವ್ರ ಪಟ್ಟಿ ಕೇಳಾಕ ಬಂದೀವಿ. ಸರ್ ಕೊಟ್ಟು ಬಿಡ್ರಪ್ಪ ತಮ್ಮ, ಯಾಕೆ ಜಗಳ ಮಾಡ್ತ ಸುಮ್ ಸುಮ್ಮಕ?
ನೋಡಿ ಶೆಟ್ಟಿ, ದೇವರ ಪಟ್ಟಿ ಕೊಡುವುದು ನಮಗೆ ಬಿಟ್ಟ ವಿಷಯ. ಇದನ್ನು ಇಷ್ಟೇ ಕೊಡಬೇಕನ್ನೋದು ಗೌರ್ಮೆಂಟ್ ರೂಲ್ಸ್ ಇದೆಯಾ?
ಗೌರ್ಮೆಂಟ್ ರೂಲ್ಸ್ ಲೇ ಶ್ರೀಕಾಂತ, ಇದು ಗೌರ್ಮೆಂಟ್ ರೂಲ್ಸ್ ಅಲ್ಲಿದು ಈ ರಾದಿ ಈರಪ್ಪ ನಾಯಕನ ರೂಲ್ಸು, ಸೂರಾದಿ ಸೂರಪ್ಪ ನಾಯಕನ ರೂಲ್ಸು. ಸುತ್ತು ಹತ್ತು ಹಳ್ಳಿಯಲ್ಲಿ ನಾವ್ ಹೇಳಿದ್ದನ್ನು ಕೇಳಿ, ಕೇಳದಿದ್ದರೆ ಕಂಬಕ ಕಟ್ಟಿ ಮೈ ಚರ್ಮ ಸುರಿದಿ ಸೂರಪ್ಪ ನಾಯಕನ ಸೂರಪ್ಪನ ಬಾದರ್ ನಾಯಕ್.
ಹೇಳಿ ಸೂರಪ್ ನಾಯ್ಕರೇ, ಇವನೊಬ್ಬನನ್ನು ಕಟ್ಟಿ ಎಳೆದು ಒಯ್ಯಲು ಇಲ್ಲ ಮೂವರನ್ನು ಕಟ್ಟಿ ಹೊತ್ತುಕೊಂಡು ಹೋಗಲಿ?
ಲೇ ಸೂರಪ್ಪ ನಾಯಕ, ಕೈ ಬಿಡಲೇ ನನ್ನನ್ನು. ನೀನು ಸೂರ್ಯವಂಶದ ಸೂರಪ್ಪ ನಾಯಕರಾದ್ರೆ ಈ ರೀತಿ ಮೋಸ ಮಾಡದೆ ಬಿಟ್ಟು ನನ್ನ ಎದುರಿಗೆ ಎದೆ ತಟ್ಟಿ ನಿಲ್ಲು, ಆವಾಗ ನಿನ್ನ ಸೂರತನ ಗೊತ್ತಾಗುತ್ತದೆ.
ಬಿಡಿ ನಾಯಕರೇ, ನನ್ನ ಮೈದುನನ್ನು ಏನು ಮಾಡ್ಬಿಡಿ, ಬಿಟ್ಟು ಬಿಡಿ. ನಿಮ್ಮ ಕೈ ಮುಗಿದು ಬೇಡ್ಕೊತಾ ಇದ್ದೇವೆ. ನಮ್ಮ ಭಕ್ತಿ ಇದ್ದಷ್ಟು ಪಟ್ಟೆ ಕೊಡ್ತೇವೆ, ತೆಗೆದುಕೊಂಡು ಸುಮ್ಮನೆ ಹೊರಟೋಗಿ ಇಲ್ಲಿಂದ.
ಹೌದು ನಾಯಕರೇ, ನನ್ನ ತಮ್ಮನನ್ನು ಬಿಟ್ಟು ಬಿಡಿ. ಯಾಕಂದ್ರೆ ಹಬ್ಬಕ್ಕೆ ಅಂದು ಮನೆಗೆ ಬೀಗರು ಬರ್ತಾರ. ಬಂದ ಬೀಗರ ಮುಂದೆ ನಮ್ಮನ್ನು ಅವಮಾನ ಮಾಡಬೇಡಿ. ನಿಮ್ಮ ಕಾಲಿಡಲು ಬೇಡಿಕೊಳ್ಳೆವು.
ಲೇ ಸೋಮಶೇಖರ,
ಉಂಟು ಮಾಡು ಸೂರಪ್ಪ ನಾಯಕ.
ಲೇ ಈ ಸೂರಪ್ಪ, ಯಾರಲೇ ನೀನು?
ಯಾರದೇ ನೀವು? ಮೈಲಾರ, ಮನಸ್ಸು ಕೊಟ್ಟರೆ ಮೈಲಾರ, ಮನಸ್ಸು ಬಿಟ್ಟರೆ ನಿಮ್ಮಂತ ಎದುರಾಳಿಗಳ ಜೀವ ಹರ ಹರ ಹರ.
ಮೈಲಾರ, ಇದು ಈ ಸೂರಪ್ಪ ನಾಯಕನ ಸರ್ವಸ್ವ. ಈ ಸರ್ವಸ್ವದ ಮುಂದೆ ಹಾರಾಡಲು ಬಂದರೆ ಯಾವಾಗಿ ಬಿಡು ನನ್ನ ಪಾದದಡಿಯಲ್ಲಿ ಸುಮ್ಮನೆ ಹೊರಟು ಹೋಗು.
ಲೇ ಸೂರಪ್ಪ ನಾಯಕ, ನನ್ನ ಪೆತ್ತವನ್ನು ನೆತ್ತಿಗೇರಿಸಿ ಸತ್ತು ಹೋಗಬೇಡ ಮಗನೇ. ಈ ಮೈಲಾರನ ಕೈಯಲ್ಲಿ ಈ ಮೈಲಾರನಿಗೆ ಮೈ ತುಂಬಿ ಬಂದರೆ ಸಾಕು, ನಿಮ್ಮವರನ್ನು ಬರಬಂದಂತೆ ಸೀಳೋಕೆ ಇದೇ ರಂಗದಲ್ಲಿ ಮುಚ್ಚಿ ಕೆಚ್ಚ ಮಕ್ಕಳೇ ನಿಮ್ಮ ದೇಹಕ್ಕೆ.
ಯಪ್ಪ ಮೈಲಾರಪ್ಪ, ನಮ್ಮನ್ನ ಯಾಕೆ ಹೊಡೆದಾಕ್ತೀವಪ್ಪ? ಅಪ್ಪ, ಲೋಕಲೆ ಆಗೋದು ಇನ್ನೊಂದು 7 ತಿಂಗಳೈತಪ್ಪ. ನಾ ಮೂರ್ ಹೆಣ್ಣು ಮನಸ್ಸು ಮಾಡೇನಿ, ಆ ಮೂರ್ ಹೆಣ್ಣು ಮದುವೆ ಮಾಡ್ಕೊಂಡು ಆಸೆ ಈಡೇರಿಸ್ತೀನಪ್ಪ. ಸರಳ ದೇವ್ರ ಪಟ್ಟಿ ಕೊಟ್ಟು ಬಿಡಪ್ಪ, ಯಾಕೆ ಜಗಳ ಮಾಡಿ?
ಏ ಸಚಿ, ದೇವರ ಮೇಲೆ ಭಕ್ತಿ ಇರುವ ಈ ನಿನ್ನ ನಾಯಕನಿಗೆ ಸ್ವಂತ ದುಡ್ಡನ್ನು ಹಾಕಿ ದೇವರ ಜಾತ್ರೆ ಮಾಡಂತ ಹೇಳು. ಅದನ್ನೆಲ್ಲ ಬಿಟ್ಟು ಬಡವರನ್ನು ಬೆದರಿಸಿ ದೇವರ ಹೆಸರು ಹೇಳಿ ದುಡ್ಡನ್ನು ಎತ್ತಿ ಜೀವನವನ್ನು ಸಾಗಿಸುತ್ತಿರುವ ಈ ನಿನ್ನ ಮಗ ನಾಯಕನಿಗೆ ಆಯುಷ್ಯ ಕೆಟ್ಟವಾಯಿತೆಂದು ಹೇಳು. ಮಾಮ, ಮಾಮ, ಬರಸು ಈ ನಾಯಕನ ನಾಯಕನಿಗೆ 101 ರೂಪಾಯಿ.
101 ರೂಪಾಯಿ. ಲೇ ಮೈಲಾರ, ಈ ಸೂರಪ್ಪ ನಾಯಕಗೆ ಸವಾಲ್ ಹಾಕಿ ನಿಂತಿರುವಲ್ಲ ಮಗನೇ, ನಾಳೆ ಬೆಳಗಾಲ ನೋಡು ನಿನ್ನ ಮನೆತನದ ಸ್ಥಿತಿಯನ್ನು. ನಿನ್ನ ತಾಯಿ ನನ್ನ ಎತ್ತಿ ಹಾಕಿ ನಿನ್ನ ಮಾವನ ಮೈ ಚರ್ಮ ಸುಲಿದಿದ್ದರೆ ನನ್ನ ಹೆಸರು ಸೂರ್ಯವಂಶದ ಕುಡಿ ಸೂರಪ್ಪ ನಾಯಕನೇ ಅಲ್ಲ. ಬದರ್ ನಾಯಕ್
ನಡೆಯಿರಿ ಸುರಪ್ ನಾಯ್ಕ್ರೆ, ಸಮುದ್ರದ ಅಲೆಗೆ ಬಲೆಯನ್ನು ಹಾಕಿ ಈ ನನ್ನ ಹಿಡಿದಂತೆ ಸಾಗರಕ್ಕೆ ಇವರ ಮನೆತನವನ್ನು ಬೀದಿಗೆ ಬರುವಂತೆ ಮಾಡೋಣ.
ಮೈಲಾರ, ಬಡವರ ಬದುಕುದು ತುಂಬಾ ಕಷ್ಟವಾಯ್ತಪ್ಪ ಈ ಹಳ್ಳಿಯಲ್ಲಿ. ನಾಯಕರ ದರ್ಬಾರ ದಿನದಿಂದ ದಿನಕ್ಕ ಜಾಸ್ತಿ ಆಗ್ತದಪ್ಪ. ಅಂದಾಗ ನಮ್ಮಂತ ಬಡವರ ಜೀವನದ ಗತಿಯೇನು ಮೈಲಾರ?
ಮಾಮ, ಮಾಮ, ಅವರ ದರ್ಬಾರಕ್ಕೆ ನಾವೇಕೆ ತಲೆ ಬಾಗಬೇಕು? ಅವರೇನು ನಮಗೆ ಹಣ್ಣು ಹಾಕುವ ಅಧಿಕಾರಿಗಳ ಇಲ್ಲ, ಬಡವರನ್ನು ಎತ್ತಿ ಹಿಡಿದು ವೀರವತಾರ ಕೊಡುವ ಧರ್ಮವಂತವರ ಅಥವಾ ಊರಿಗೆ ಉಪಕಾರ ಮಾಡುವ ಉದ್ಧಾರಕರ? ನೋಡು ಮಾಮ, ದುಷ್ಟತನದಿಂದ ಬಡವರನ್ನು ಮೆಟ್ಟಿ ನಿಂತಿರುವ ಆ ಈರಪ್ಪ ನಾಯಕ ಮತ್ತು ಸೂರಪ್ಪ ನಾಯಕನಿಗೆ ಅಂತೆ ಬಂದೇ ಬರುತ್ತದೆ. ಹೋಗಲಿ ಬನ್ನಿ ಮಾಮ, ಅಕ್ಕ ಬರುವ ಸಮಯವಾಯಿತು, ಅವಳೇನಾದರೂ ತಿಳಿದುಕೊಂಡವಳು.
ಹೌದು ಮೈದನ, ಅವ ಒಂದು ಮನೆಯಲ್ಲಿ ಏನು ರಾದಂತ ಆಗಿದೆ ಅಂತ ಮನಸ್ಸಿಗೆ ಏನಾದ್ರೂ ಬೇಜಾರ್ ಮಾಡ್ಕೋತಾರೆ. ಈ ಹಬ್ಬದ ಸಮಯದಲ್ಲಿ ಎಲ್ಲರೂ ಸಂತೋಷಕ್ಕೆ ಹಾಡಿ ಕುಣಿಯೋಣ ಬನ್ನಿ.
ಅಲ್ಲುಂಟು ಇಲ್ಲುಂಟು ಎಲ್ಲುಂಟು ಎಂದು ಕಾಣದ ದೇವರನು ಹುಡುಕುವುದು ಹೇಗೆ? ಹರಿಯುವ ನೀರಲ್ಲಿ ಮುಳು ಮುಳುಗಿ ಏಳುತ್ತ ಮುಕ್ತಿ ದೊರೆಯುವುದು ಎನ್ನುವ ಕಲ್ಪನೆಯೇಕೆ?
ಮನೆಯೇ ಮಂತ್ರಾಲಯ, ಮನಸೇ ದೇವಾಲಯ. ಮನೆಯೇ ಮಂತ್ರಾಲಯ, ಮನಸೇ ದೇವಾಲಯ. ದೇವರೆಂದು ಪ್ರೇಮ ಸ್ವರೂಪ, ಪ್ರೀತಿ ಮಾತೆ ನಂದ ದೀಪ, ಅರಿತು ಬಾಳಲು ಜನ್ಮ ಸಾಕು. ಮನೆಯೇ ಮಂತ್ರಾಲಯ, ಮನಸೇ ದೇವಾಲಯ.
ಬಾ ಸಾವಿತ್ರಿ, ನಮ್ಗೆಲ್ಲರಿಗೆ ಊಟಕ್ಕೆ ಬಡ್ತೇನ.